ಸಭೆಯ ಪ್ರಾರ್ಥನೆ.
ಆಕಳವಾಡಿ ಗ್ರಾಮದಲ್ಲಿ ಕೂಡಿರುವಂತಹ ಸಮಸ್ತ ತಾಯಿ ತಂದೆಗಳೇ, ಗುರು ಹಿರಿಯರೇ, ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ, ತಮಗೆಲ್ಲರಿಗೂ ಇದು ಕೋಣಬಾಗಿ ಅಮೋಘ ಸಿದ್ಧನ ಸಂಘದ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳಿ,
ಹಾ, ಸಮಾಧಾನ ಜಗತ್ತಿನಲ್ಲಿ. ಹೌದು. ಹೇಳ್ತಾ ಹೇಳ್ತಾ ಬೇರೆ ಸನ್ನಿ ನಮಸ್ಕಾರ ಹೇಳುತ್ತಾ.
ಸಮಯದ ಅಭಾವ ಬಹಳ ಅದ.
ಹಾ, ಬಹಳ ಟೈಮ್ ಬಹಳ.
ಡೊಳ್ಳಿನ ಹಾಡು ಕೇಳಬೇಕು ಅಂತ ಆತುರ ಬಹಳ, ಆ ಹಾಡು ಕೇಳಬೇಕು ಅಂತ ಅಪೇಕ್ಷೆ ಬಹಳ ಅದ.
ಹೌದು ಹೌದಪ್ಪ. ಹೌದಾ?
ಆದ ಕಾರಣ ಇವತ್ತಿನ ದಿವಸ
ಏನ್ ಮಾಡತ್ತೀರಿ?
ಬಹಳ ಅಚ್ಚುಕಟ್ಟವಾಗಿ ಪರಮಾತ್ಮನ ಸೇವಾ, ಬೀರನ ಮುತ್ಯನ ಜಾತ್ರೆ ಬಹಳ ಚಂದ ರಂಗೇರಿಯದ.
ಹಾ, ರಂಗೇರಿಯಪ್ಪ.
ಆ ಮಳೆ ಬಂದ್ರು ಕೂಡ ಬ್ಯಾಸರ ಅಲ್ಲಾರ್ದಂಗ ಸೇವಾ ಕೇಳಕತ್ತೀರಿ.
ಕೇಳತ್ತೀರಪ್ಪ. ಅದು ಮಳೆ ಬಂದು ನಿಂತೀಗ.
ಹಾ, ಇದು ಬಹಳ ದೊಡ್ಡದು, ಇದು ಬಹಳ ದೊಡ್ಡದ.
ಹೌದಾ?
ಈಗ ನಾವು ಬಹಳೊತ್ತನ ಮಾತಾಡ್ಕೊತ ಕುಂಡ್ರಂಗಿಲ್ರಿ, ಟೈಮ್ ಬಾಳಿಲ್ಲ.
ಹಾ, ಟೈಮು ಬಹಳ ಇಲ್ಲ,
ವಿಜುಗೌಡರು ಮಾತಾಡ್ಯಾರ ಬಹಳಷ್ಟು.
ಹೌದು.
ನಾವು ಕಡದಾಟೆ ತೋರಿಸ್ಬೇಕಾಗಿರ್ಲಿ.
ಏನು ನಿಮಗೆ ಎಲ್ಲಿ ಕರೆದ ಅಲ್ಲೇ ತೋರಿಸ್ರಿ ನೀವು.
ಹಾ, ಅದಕ್ಕೆ ಜ್ಞಾನಿಗಳು ಹೇಳ್ತಾರ, ಗಂಗೆಯ ದಡಿಲೇಸು ಲಿಂಗದ ಗುಡಿಲೇಸು, ಗಂಗೆಯ ದಡಿಲೇಸು ಶಿವಶರಣರ ಸಂಘ ಲೇಸು ಸರ್ವಜ್ಞ ಅಂತ ಹೇಳ್ಯಾರ.
ಏನ್ ಹೇಳ್ತಾರೆ ಜ್ಞಾನಿಗಳು? ಲಿಂಗದ ಗುಡಿ ಲೇಸು. ಹೌದು ಹೌದಪ್ಪ.
ಅದಕ್ಕೆ ಜ್ಞಾನವಂತರ ಊರಾಗ
ಹಾ ಹಾ, ಬಾಳೇನ್ ಹೇಳುದು ಎಲ್ಲಪ್ಪ ಇಲ್ಲ
ಅವಶ್ಯಕತೆ ಇಲ್ಲ. ಅನ್ನ ಬಹಳ ಕುದ್ಯದ ಗುಡಕ ಕೈ ಹಾಕಿ ನೋಡೋದು ಬೇಕಾಗಿಲ್ಲ, ಮ್ಯಾಗ ಒಂದು ಅಗಲ ನೋಡಿದ್ರೆ ಗೊತ್ತಾಗ್ತದ.
ಬೇಕಾಗಿಲ್ಲಪ್ಪ. ಹಾ ಹಾ,
ಅದಕ್ಕೆ ಪ್ರಥಮದೊಳಗೆ ಬಂದು ಏನ ಮಾತಾಡಿಯಪ್ಪ ಅಂತ ಕೇಳಿದ್ರೆ, ಕಮಿಟಿ ಆಜ್ಞಾ ಪಡ್ಕೊಂಡು
ಏನ್ ಮಾತಾಡಿರಿ? ಏನ್ ಮಾತಾಡಿದ್ರಪ್ಪ ಕಮಿಟಿ ಆಜ್ಞೆ ಪಡ್ಕೊಂಡು
ಹಾಲು ಮತದೊಳಗೂ ಒಂದೆರಡು ವಿಷಯಗಳನ್ನ ವಿಂಗಡಣೆ ಮಾಡಬೇಕು.
ವಿಷಯಗಳನ್ನ? ಹಾ
ಅವರು ಒಂದೆರಡು ಮಾಡಬೇಕು, ನೀವು ಒಂದೆರಡು ಮಾಡಬೇಕು ಅಂತ ಹೇಳಿದ ಕಾಲಕ್ಕೆ
ಹಾ ಹಾ, ಈ ವಿಷಯಗಳಿಗೆ ಏನು ಇದು ಬರಲಾರ್ದಂಗ.
ಆ ವಿಷಯಕ್ಕೆ ಕಲಂಕ ಬರಲಾರ್ದಂಗ ಕೇಳಿ ಅನ್ನುವಂತ ಮಾತನ್ನ ಹೇಳಿದ್ರು.
ಹೌದು ಹೌದು. ಹಿರಿಯರು ಹೇಳಿದ್ರು, ಕಮಿಟಿ ಆದೇಶ ಆಗ್ಯದ.
ಕಮಿಟಿ ಆದೇಶ ಆಗ್ಯದ. ನಾವು ಕೇಳಿದೆವು.
ಏನಂತ ಕೇಳಿ ನೀವು?
ಪರಸು ಮಾಸ್ತರ್ ಏನು ಪ್ರಶ್ನೆ ಮಾಡಿದೆವಪ್ಪ ಅಂತ ಕೇಳಿದ್ರ,
ಏನ್ ಮಾಡಿದ್ರಿ ಅಲ್ಲಿ ಪ್ರಶ್ನೆ?
ಅಮೋಘ ಸಿದ್ಧ ಗುರು ಸೇವಾ ಮಾಡಿದ,
ಹೌದಪ್ಪ.
ಪಾದಗಟ್ಟಿ ಮಾಲಗಂಬ
ಯಾವ ರೀತಿ ಆಗೋದು?
ಹಿಂಗ ನಮ್ಮ ಮಠ ಮನೆ ಒಳಗ ಆಗ್ಯಾವು.
ಹಾ ಹಾ
ನಿಮ್ಮ ಮಠ ಮನೆ ಒಳಗೂ ಆಗಬೇಕಾದ್ರೆ ಒಂದು ಕಾರಣ ಇರ್ತೈತಿ
ಹಾ, ಎದರಿಂದ ಹೆಂಗಾಯ್ತು?
ಅಂತ ಹೇಳಿ ಒಂದು ಮಾತ ಕೇಳಿದ್ದೀವಿ.
ಹಾ ಹಾ
ಅದ್ ತಾವೆಲ್ಲರೂ ಬಹಳ ಗಮನ ಇಟ್ಟು ಕೇಳಿದ್ರಿ, ನಿಮ್ಗೆ ಗೊತ್ತದ.
ಹಾ, ಲಕ್ಷ ಕೇಳಿ ಯಾವ ರೀತಿ ಆಯ್ತು ಅನ್ನೋದು ಹೇಳಿದಾರೆ ಅವ್ರಿಗಾಗಲೇ.
ಡಬಲ್ ಡಬಲ್ ಮಾತಾಡಬಾರ್ದಂತೆ ಕಮಿಟಿ ಆದೇಶ ಅದ, ಅದನ್ನ ಹೇಳಿದ್ರು.
ಹೌದಾ?
ಇನ್ನೊಂದು,
ಇನ್ನೊಂದೇನಪ್ಪ
ಕಳಿವಿ ನಾರಾಯಣಗೌಡನ ಮಗಳು ಕಂಡ ಕುಮಾರಿ ಗೆದ್ದಿ ತಂದ ಲಿಂಗ ಬೀರದೇವರ.
ಹೇಳಿ.
ಲಿಂಗ ಬೀರಾಣದೇವರು ಗೆದ್ದಿ ತರಬೇಕಾದ್ರೆ ಏನು ಫಲ ಇತ್ತು
ಹಾ, ಅಲ್ಲಿ ಏನ್ ಫಲ ಐತೆ ಅಂತ ಕೇಳಿ.
ಕೇಳಿದ ಕೂಡಲೇ ನಮ್ಮ ಪರಶು ಮಾಸ್ತರ್ ಹೇಳಿದ್ರು, ಅದು ಬಾ ಒತ್ತಾಟಿ ಬರೀ ಒತ್ತಾಟಿ ಆಯ್ತು.
ಏನ್ ಹೇಳಿದ್ರಪ್ಪ ಅವರು? ಹಾ, ಏನು ಬಾವತಡಿ ಬರಿವತಡಿ.
ಹಿಂಗತ್ತೀನಿ ನೀವು ಏನೇ ಮಾಡಿದ್ರಾಗ ಹೆಚ್ಚು ಕಮ್ಮಿ ಆಯ್ತು ತೆಪ್ತಂದ್ರ ಇದೇನು ಒಬ್ಬ ಬಾ ಒತ್ತಾಟಿ ಬರೀ ಒತ್ತಾಟಿ ಆಯ್ತಂತ ನೀವೇ ಎತ್ತೀರಿ.
ಹಾ ಹಾ, ಹೌದೌದು ಹೌದು ಹೌದು.
ಯಾಕಂದ್ರ ಎಲ್ಲಿ ಕಡದ ಅಲ್ಲಿ ತುರುಸು.
ಹಾ, ಎಲ್ಲಿ ಕಡೋದು ಅಲ್ಲಿ ತುರುಸು.
ಹೆಣ್ಮಗಳಿಗೆ ಬಾಕಲು ಸುಳಿಕ ಕಸ ಹೊಡಿ ಮುಂದೆ ಚೇಳ ಕಡಿತು,
ಏನು ಹೆಣ್ಮಗಳಿಗೆ ಬಾಕಿ ಸುಳಿಯೊಳಗ
ಕಸ ಹೊಡಿ ಮುಂದೆ ಚೇಳ ಕಡಿತು, ಕೈ ಕಡಿತು.
ಹಾ ಎಲ್ಲಿ ಕೈ ಕಡದ ಆದ್ರ ಹಾ ಕೇಳ ಕಡದ ಇಸಾಪುರ ಅಂತ ಹೌದು.
ಇಳಸವನ ಕಡೆ ಹೋದ್ಲು. ಆ ಇಳಸವನ ಕಡೆ ಹೋಗೋಣ ತಪ್ಪು ತಿಕ್ಕಿ ಕೊಟ್ಟ.
ಅವನು ತಪ್ಪು ಕೊಟ್ಟನವ.
ಅವ ಏನ್ ಹೇಳ್ದ, ನಿನಗೆ ಎಲ್ಲಿ ಕಡ್ದದ ಬಾಯಿ ಅಲ್ಲಿ ಇದನ್ನ ಹತ್ತತ್ತು ತಪ್ಪು ಕೊಟ್ಟ.
ಏನ್ ಹೇಳಪ್ಪ? ಹಾ ಹೌದು, ಅವ್ರು ಹೇಳಿದ್ರಿಪ್ಪ ಅವಸರ.
ಆ ಎಲ್ಲಿ ಕಡ್ದದ ನೀ ಅಲ್ಲಿ ಹತ್ತದ ನಾ ಹೆಣ್ಮಗಳು ಏನ್ ಮಾಡೋದು?
ಏನ್ ಮಾಡೋದು?
ಬಿರಿ ಬಿರಿ ಅವ ಬಿರಿ ಬಿರಿ ಮನೆಗೆ ಬಂದ್ರು.
ಹಾ,
ಬಿರಿ ಬಿರಿ ಮನೆಗೆ ಬಂದು ಆ ಬಾಕಲ ಸುಳಿಕ್ಯಾಗ ಚೇಳ ಕಡಿತು, ಬಾಕಲ ಸುಳಿಕ್ಯಾಗ ಹತ್ತದ.
ಏನ್ ಮಾಡ್ತಾರಪ್ಪ? ಹಾ, ಚೋಳ ಕಡಿದ್ರೆ ಏನ್ ಕಡಿದ್ರ? ಬಾಕಲ್ ಸುಳಿ ಹಾಕಿದ್ರ ಅಲ್ಲಿ ಹಾಕಿದ್ರ ಬಾಕಲ್ ಕೋಳಿಗೆ
ನೋಡಿ, ಆ ಬಾಕಲ ಸುಳಿಕಿಗೆ ಹತ್ತದ ಬ್ಯಾನಿ ಕಮ್ಮ ಆಗ್ತದ, ಕಮ್ಮ ಆಗ್ತದ, ಆಗಂಗಿಲ್ಲ ಅದು.
ಅದು ಹೊರಗೆ ಕಮ್ಮಾಗಿತ್ತು. ಹಾ ಹಾ,
ನಿನಗೆ ಎಲ್ಲಿ ಕಡ್ದದ ಅಲ್ಲಿ ಹತ್ಕೋ,
ಎಲ್ಲಿ ಕುಟ್ಟಿಗೆ ಯಾವ ಜಾಗ ಹೋದ್ರಲ್ಲಿ ಹೋಗಿ
ಅಲ್ಲಿ ಕಡದಲ್ಲಿ ನೀ ಹತ್ತಿದ ನಿನ್ನ ಉಸಿರು ಕಡಿಮೆ ಆಗ್ತದ.
ನೀನು ಇಸಾಗಿರ್ತದ.
ನಮಗೆ ಹೇಳಿದ ಮಾಸ್ತರ, ಸೂರಿಗಿತ್ತಿ ಸುಬ್ಬವ್ವ ನಡಹಡಿ ನಾಗವ್ವ, ನಡೆ ಹಿಡಿ ನಾಗವ್ವ ಸೊಂಟ ಮುರಿದ, ಸೂಲಗಿತ್ತಿ ಸುಬ್ಬವನ ಹಲ್ಲು ಮುರಿದ.
ಹಾ ಹಾ ಹಾ, ಅಲ್ಲಿ ಹೋಗಿ ಬಾಯಿ ಮಾಡಿಬಿಟ್ಟ.
ಇದಕ್ಕೆ ಸೋಲಿಸಲತ್ಲು.
ಹಾ, ಇವ್ರು ಸೋಷನು.
ಮತ್ತ ಆಲಿನ ಮರ
ಹಾ,
ಅಲ್ಲಿ ತೊಟ್ಟಿಲು ಕಟ್ಟಿ ಬಂದ್ರು ನೋಡಿ.
ತೊಟ್ಟಿಲು ಕಟ್ಟಿ ಬಂದರ.
ಅಲ್ಲಿದೊಂದು ಹೇಳಿದ್ರು, ಇಟ್ಟೆಲ್ಲ ಸೋಲಿಸ್ಯಾನ, ಮತ್ ಇನ್ನ ಏನು ಸೋಲಿಸ್ಬೇಕ್ರಿ ಅಂತಾರ.
ಹಾ ಹಾ, ಸೋರ್ಸ್ಯಾನ. ನಾನು ಕೇಳಿದ್ದೆ ಬ್ಯಾರೆ.
ನಾ ನಿಮ್ಗೆ ಇದಕ್ಕೆ ನಮ್ಮ ಇಸ್ಲಾಂ ಧರ್ಮದ ನಮ್ಮ ಸಾಹೇಬ ಬಂದಿರಲ್ಲಿ ರಾಮಂದ ಉದಾಹರಣೆ ಕೊಟ್ಟು ಕೇಳಬೇಕು ಯಾಕಾಗಿತ್ತು?
ಹಾ, ಬಂದಿರು ಡೈರೆಕ್ಟ್ ಕೇಳಬೇಕಾಗಿತ್ತು ನೀವು.
ಬೀರಾಮದೇವರೇ ಕೇಳಬೇಕಾಗಿತ್ತ ಅಂದ್ರು.
ಹಾ
ಯಾಕೆ ಕೇಳಬೇಕಾಗಿತ್ತು ಸಾಹೇಬ್ರ ಅಂದ್ರ ಹಿಂಗ ಆಗ್ತದ ನೋಡಿ. ಹೇಳಿಲ್ಲ ಅಂದ್ರ ಆ ಉದಾಹರಣೆ ಹೇಳಿಲ್ಲ ಅಂದ್ರೆ ಹಿಂಗ ಆಗ್ತದ, ಹೇಳಿಲ್ಲ ಅಂದ್ರೆ ಹಿಂಗಾಗ್ಯದಿ.
ಹಾ, ಅವನೇ ಹಾ ಹೇಳಿದಂದ್ರು ತಿಳಿದಿಲ್ಲ ಅವ್ರಿಗಿನ.
ಬಾ ಒತ್ತಾಟಿ ಬರೀ ಒತ್ತಾಟಿ ಆಗ್ಯದ. ರಾಮ ಸೀತಾದೇವಿನ ಗೆದ್ದು ತರಬೇಕಾದ್ರ ಜನಕರಾಜನ ಫಣ ಇತ್ತ.
ಹಾ, ಏನು ಹೌದಾ?
ಆ ಫಣಕ್ಕಾಗಿ ಸಂಯೋರಿಟ್ಟಿದ್ದವ.
ಪ್ರಯಾರಿಟಿ
ಆ ಬಾಣ ಯಾರು ಎತ್ತಿದೆ ಅವ್ರಿಗೆ ಸೀತಾನ ಕೊಟ್ಟು ಲಗ್ನ ಮಾಡ್ತೀನಿ ಅಂತ ಹೇಳಿದ್ದ.
ಹೌದಾ?
ಅದು ರಾಮ ಎತ್ತಾನ ಅಂತ ಹೇಳಿ ನಾ ಹೇಳಿದ ಕೂಡಲೇ
ಅವ್ರಿಗೆ ಮಾಸ್ತರ್ ಪರಶು ಮಾಸ್ತರ.
ಪರಶು ಮಾಸ್ತರ್ ತಾನ ರಾಮ ಎತ್ತಿಲ್ಲ,
ಹಾ, ಏ ಲಕ್ಷ್ಮಣ ಎತ್ತನಪ್ಪ ಅವರು.
ಲಕ್ಷ್ಮಣ ಎತ್ತಾನ. ಆ ಲಕ್ಷ್ಮಣ ಯಾರು ರಾಮ ಕೈ ಹತ್ತದ,
ಹಾ, ಲಕ್ಷ್ಮಣ ಬಾಣೆ ಎತ್ತದ ಅಂತ ಹೇಳ್ತಾರ.
ಲಕ್ಷ್ಮಣ ಬಾಣ ಎತ್ತದ ಅಂತೀರಿ.
ಹಾ, ಹಿಂಗಾತು ಮಾತು ಪರಶು ಮಾಸ್ತರ್ ಹೇಳೋ ಮಾತ. ಒಬ್ರು ಮೀಸಿ ಹಿಡಿದು ಒಬ್ರು ಮಸಿ ಕುಡಿದು ಆದಂಗಾತು ತಗಲ.
ಹಾ,
ಹಾ, ಇತಿಹಾಸ ಭಗವಂತ
ಅವನಿಗೆ ರಾಮ ಜಗತ್ತದಾಗ ದೇವರ ಪರಮಾತ್ಮದನವ.
ರಾಮಪ್ರಭು ದೇವರ ನಿನ್ನೆ ಮೊನ್ನೆ 28ನೇ ತಾರೀಕು ಜನವರಿ ಒಂದು.
ಬೇಕಾದಂತ ಕಾರ್ಯ ಮಾಡಿದ್ರ ಲಕ್ಷ್ಮಣ, ಅದಕ್ಕೆ ಯಾರ ಆಶೀರ್ವಾದ ಯಾರು ಹೊಡೆದಿತ್ತಪ್ಪ ಅಂದ್ರ ರಾಮನ ಆಶೀರ್ವಾದ ಇತ್ತು.
ಹಾ ಹಾ, ಆಶೀರ್ವಾದ ಇತ್ತು.
ಒಂದ್ ಹಿಂಗೆ ಆಯ್ತು.
ಏನಾಯ್ತು?
ರಾಮ ಲಕ್ಷ್ಮಣ ಕೂಡಿ ಹೊಂಟಿದ್ರು.
ಏನ್ ಮಾಡಿದ್ರು? ಹಾ,
ಆ ಹೋಗೋ ಮುಂದ ರಕ್ತ ಬೀಜಾಸುರು ಹೊಡೆದಾಡದ ಭೂಮಿ ಇತ್ತು.
ಹೌದ್ರ ಹೌದು.
ಆ ರಕ್ತ ಬೀಜಾಸುರು ಹೊಡೆದಾಡ ಭೂಮಿಯಾಗ ಹಾಯ್ದು ಹೊಂಟ್ರು.
ಹಾ,
ಆ ರಾಮನ ಬಿಲ್ಲ ಬಾಣ ಎಲ್ಲ ಯಾರು ಹೊತ್ತಿರಂದ್ರ ಲಕ್ಷ್ಮಣ ಹೊತ್ತಿದ್ದ.
ಲಕ್ಷ್ಮಣ ಹಚ್ಚಿದ್ದ.
ಲಕ್ಷ್ಮಣ ಹೋಗೋ ಮುಂದ ಆ ಭೂಮಿಯಾಗ ಹೋಗಿ ಪಾದಿಟ್ಟ. ಆ ಭೂಮಿಯಾಗ ಹೋಗಿ ಪಾದಿಡ ಲಕ್ಷ್ಮಣ ಅನ್ನಗೆ ಏನಂದ ರಾಮಗ, ನಿನ್ನೂ ಬಾಣ ನಾಯಾಕ ಹೊರಗದೆ ಅನ್ನುವ.
ಹೌದಾ? ಏನಂದ ನೋಡಿ, ಏನ್ ಹೇಳ್ತಾರ?
ರಾಮಗ ನಿನ್ನೂ ಬಾಣ ನಾಯಾಕ ಹೊರಗೆ ತಗೊಂಡಿನ ಬಾಣ ಅಂದವ.
ಹಾ ಹಾ ಹಾ,
ಆ ರಾಮ ಗೊತ್ತಿತ್ತು, ತಿರ್ಕಾಲ್ಕೆಯಲ್ಲಿ ಇದ್ದ, ದೇವರಿದ್ದ.
ಏನ್ ಹೇಳ್ತಾನ? ಏನ್ ಹೇಳ್ತಾನ?
ಅದು ಯಾನಿತ್ತು, ರಕ್ತ ಬೀಜಾಸುರು ಹೊಡೆದಾಡದ ಭೂಮಿ ಇತ್ತು. ರಕ್ತ ಭೂಮಿ ಒಳಗೆ ಶಕ್ತಿ ಇತ್ತು.
ಹಾ ಹಾ ಹಾ,
ಮುಂದ ಹೋದ ಅಲ್ಲಿ ತಮ್ಮ ತನ್ನ ತಿಳ್ಕೊಂಡು ರಾಮ ಲಕ್ಷ್ಮಣ ಕರ್ಕೊಂಡು ಹೋದ.
ಆ ಭೂಮಿ ದಾಟದ.
ಆ ಭೂಮಿ ದಾಟ, ಆ ಭೂಮಿ ದಾಟದ ಕೂಡಲೇ ಲಕ್ಷ್ಮಣ ಅಂದ,
ಹೌದು. ಏನಂದ? ಹಾ, ನಾ ಯಾಕೆ ಹಿಂಗ
ನಾ ಯಾಕೆ ಹಿಂಗನಿ, ನಮ್ಮ ಅಣ್ಣ ಪ್ರಭು ರಾಮದೇವರ, ರಾಮ ನಮ್ಮ ಅಣ್ಣ ಆ ಬಂದು ಕಾಲಿಟ್ಟ ಕೂಡಲೇ ನಿನ್ನ ಬಾಣ ನೀನೇ ತಗೋ, ನಿನ್ನ ಬಾಣ ನಾ ಯಾಕೆ ಹೊಡೆದ್, ನಾ ಹಿಂಗ ಯಾಕೆ ಅಣ್ಣಿ ಅಂತ ಹೇಳಿ ರಾಮ ಕೇಳ್ತಾನ ಅಣ್ಣನಿಗೆ.
ಇದ್ದ ಕೂಡಲೇ? ಹಾ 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 ಹಾ,
ಅಣ್ಣ ನಾ ಹಿಂಗ ಯಾಕೆ ಅಣ್ಣಿ ಅಂದ ಕೂಡಲೇ ಅವಾಗ ಹೇಳ್ತಾನ ರಾಮದೇವ, ಅದು ಹಂಗ ನಡೀತ ತಮ್ಮ, ಸುಮ್ಮನೆ ನಡೀನಿ ಅಂದ.
ಏನು? ಹಾ,
ಇಲ್ಲ ನಾವು ಅದು ನನಗೆ ಗೊತ್ತಾಗ್ಬೇಕು, ನಿನಗ ನಾ ಯಾಕೆ ಅಣ್ಣಿ ಅನ್ನೋದು ನನಗೆ ಗೊತ್ತಾಗ್ಬೇಕಂತ.
ನನಗೆ ಗೊತ್ತಾಗಬೇಕು ಯಾಕಂದಿ?
ಹಂಗಾದ್ರೆ ಇದನ್ನ ತಗೋ, ಇನ್ನೊಂದು 20 ಮಾರ ಒಳಗ ಆ ಕಡೆ ಹೋಗಿ ಕಡೆ ಬಾ.
ಹಾ, ಒಳಗೆ ಹೋಗಿ ಬಾ ಕಡೆ. ಹಾ ಹಾ
ಮತ್ತೆ ಲಕ್ಷ್ಮಣ ರಾಮನ ಮಾತು ಕೇಳಿ ಅವನು ಬಿಲ್ಲ ಬಾಣ ತಗೊಂಡ ಆ ಭೂಮಿಯಾಗ ಹೋದ.
ಹಾ ಹಾ, ಏನಂದ?
ಆ ಭೂಮಿಯಾಗ ಹೋಗೋಣ ಮತ್ತೆ ಏನಂದ, ಅಲ್ಲಿ ಯಾಕೆ ನಿಂತಿದ್ದೀನಿ, ನಿನ್ನೂ ನಾ ಯಾಕೆ ಹೊರಲಿ ತಗೋ ನೀನು ಅಂದ.
ಹಾ ಹಾ ಹಾ,
ನೋಡಿ ರಾಮ್ ಹೇಳ್ಯಾನ ಆ ಭೂಮಿಯಾಗ ಹೋಗೇನಂತ, ಮತ್ತ ಇಲ್ಲೇನೆ ಹಿಂಗಂದಾನ, ಅಲ್ಲಿ ಹೋಗೇನಂತ ನಿನ್ನೂ ನಾ ಯಾಕೆ ಹೊರಲಿ ತಗೋ ಅಂದ.
ಹೌದು. ಹಾ, ಬಾರ್ಕೋ ಅಂದ.
ಬಾತಮ್ಮ ರಾಮ ಹೇಳ್ತಾನ ಲಕ್ಷ್ಮಣ ಬಾತಮ್ಮ, ಮತ್ ಇಚ್ಚಿ ಕಡೆ ಬಂದ ಅವನ ಬಲ್ಯ.
ಹೊಳಿ ಬಾಯಿ ಕಡೆ ಮಾತ. ಹಾ ಹಾ,
ಮತ್ತೆ ತಲೆ ಸುತ್ತಿಳಿದ ಏನಂದ, ಅಣ್ಣ ಅಲ್ಲಿ ಹೋದ ಕೂಡಲೇ ಹಂಗತ್ತೀನಿ, ಇಲ್ಲಿ ಬಂದ ಕೂಡಲೇ ಬ್ಯಾರೆ ಆಗ್ಲಾಕತ್ತದ, ನನಗೆ ತಿಳಿಯಂಗೆ ಹೇಳು ಅಂದ.
ಏನಂದ? ಇಲ್ಲಿ ಬರ ಇಲ್ಲ ಹೇಳು.
ಅವಾಗ ರಾಮ ಗೊತ್ತಿತ್ತು ದೇವರಿದ್ದ.
ಹಾ ಹಾ, ಏನ್ ಹೇಳಪ್ಪ?
ಅವ ಏನ್ ಹೇಳ್ದ, ಇದು ತಮ್ಮ ರಕ್ತ ಬೀಜಾಸುರು ಹೊಡೆದಾಡದ ಭೂಮಿ ಅದ.
ಭೂಮಿಗಳು
ಆ ರಕ್ತ ದೈತರ ರಕ್ತ, ಈ ಬೀಜಾಸುರ ರಕ್ತ ದೈತ ಈ ಭೂಮಿಯಾಗ ಬಿದ್ದದ.
ಬಿದ್ದರು.
ಆ ಎದ್ದು ಬಿದ್ದದೇನೋ ಅದ್ ನಿನ್ನ ತಾಕತ್ ಇನ್ನ ಅದ್ರಾಗ ಅದ.
ಹಾ ಹಾ, ಆಗ
ಯಾವ್ರಪ್ಪ ಅಂದ ಬಾಲಿ ಪಾಲಿಟ್ಟಪ್ಪ ಅಂದ್ರ ಹಂಗದು ಮಾತಾಡ್ಸಕ್ ಅದು ಹಂಗ ಮಾತಾಡ್ಸಕ್ ಹಸ್ತದ.
ಹೌದು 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 ಹೌದಾ?
ಅದನ್ನೇ ನೀ ತಿಳ್ಕೊಬೇಡ, ನೀ ನನ್ನ ತಮ್ಮಿದ್ದೀಯಪ್ಪ, ಬೇಕಾದ ಕೆಲಸ ನೀ ಮಾಡಿದಿ, ಬಾ ಹೋಗೋಣ ಅಂತೇಳಿ ತಮ್ಮಗ ಸಮಾಧಾನ ಹೇಳಿ ರಾಮ ಕರ್ಕೊಂಡು ಹೋದ.
ಹೌದು. ಕರ್ಕೊಂಡು ಹೌದಲ್ಲ?
ಮತ್ತ ರಾಮನಂತ ಜ್ಞಾನ ಇರ್ತಾನ, ಅಣ್ಣನ ಒಂದು ತಮ್ಮಗೊಂದು ಇಂಥ ಸಮಾಧಾನ ರೀತಿ ಹೇಳ್ಯಾನ ನಾವು.
ಹೇಳನವ.
ಮತ್ತ ನಾವು ನೀವಾಗಿದ್ರೆ ತಗೋರೋ ಬಾನ ತಾನು ಕೊಟ್ಟಿರ್ತಿದ್ದೇವು.
ಹಾ, ಅದ್ಯಾಕೋ ಮಕ್ಕಳು. ಹಾ, ಹಿಂಗಿತ್ತು ನಮ್ಮಲ್ಲಿ.
ಯಾಕೆ ಅವನ ಜ್ಞಾನ ಇತ್ತು, ರಾಮ ಅಂತ ದೇವರಿದ್ದ, ದೇವರಿದ್ದ ಇಂಥ ತಿಳುವಳಿಕೆ ಮಾತು ಹೇಳ್ಯಾನ.
ಹಾ, ದೇವ್ರ ಕೇಳು.
ಅಲ್ಲಿ ಜನಕರಾಜನ ಮನೆ ಒಳಗೆ ಬಾಣ ಎತ್ತಬೇಕಾದ್ರ ಅಲ್ಲಿ ಯಾರ ಆಶೀರ್ವಾದ ಇತ್ತು?
ಹಾ ಹಾ
ಕೈ ಲಕ್ಷ್ಮಣ ಎತ್ತಿರ್ಬೇಕು, ನಾ ಇಲ್ಲ ಅನ್ನಂಗಿಲ್ಲ.
ಹಾ,
ರಾಮನದಿಂದ ಕೆಲಸ ಆಗ್ಯದ, ರಾಮನ ಹೆಸರು ಹೇಳ್ಬೇಕಾಗ್ಯದ.
ಹೇಳ್ಬೇಕಾಗಿಲ್ಲ. ಯಾರು
ಮತ್ತ ಇದು ರೀ ಲಕ್ಷ್ಮಣ ಕೊಟ್ರೆ ಸೀತಾ ನಿನ್ನ ಮಾತಿನ ಮ್ಯಾಗ
ರಾಮಿಗೆ ಕೊಟ್ರು? ಹ್ಮ್, ಕಿವ್ಯಾಂಗ ಹೇಳಿ ನೀವು.
ವಿಚಾರ ಮಾಡ್ರಿ ಬಂಧುಗಳೇ, ಹಿರಿಯರಿದ್ದೀರಿ.
ಮತ್ತೆ ಲಕ್ಷ್ಮಣ ಕೊಡ್ಬೇಕಾಗಿತ್ತು,
ಮತ್ತ ಅವ ಪಣ ಏನಿಟ್ಟಾನ ಜನಕರಾಜ, ಯಾವ ಎತ್ತಾನ ಅವನಿಗೆ ಹೆಣ ಕೊಡ್ತೀನಿ ಅಂತ ಹೇಳಿ ಸಂಯೋಗ ಇಟ್ಟಾನ.
ಹೆಣ್ಣು ಕೊಡು.
ಮತ್ತ ರಾಮ ಎತ್ತಾನ, ಗೆದ್ದಿ ಮದುವೆ ಆಗ್ಯಾನ.
ಮತ್ತೆ ಲಕ್ಷ್ಮಣ ಎತ್ತೇನ ನೀವು ಹೇಳ್ತೀರಿ.
ಮತ್ ಲಕ್ಷ್ಮಣ ಎತ್ತಾನ ನೀ ಹೇಳ್ತಿ, ಲಕ್ಷ್ಮಣ ಹೇಳ್ತಿ ಸೀತಾ ಏನ?
ಹಾ ಹಾ,
ಹಾ, ಇರ್ಲಿ, ನಾವು ಕೇಳು ಮಾತು, ನಾಳೆ ಜಗಳ ಅಂದ್ರೆ ಜಗಳ ಏನಲ್ಲ, ವಿಷಯಕ್ಕೆ ಮಾತಾಡ್ತೀವಿ.
ಕರೆ ವಿಷಯಕ.
ಹಾ, ವಿಷಯಕ್ಕೆ ಮಾತಾಡ್ಬೇಕಾಗ್ತದ.
ಹಾ, ಹೌದು.
ಅವ ಲಕ್ಷ್ಮಣ್ ಹ್ಯಾಂತಿ ಸೀತಾದೇವಿ ಆಗುದಿಲ್ಲ, ಲಕ್ಷ್ಮಣ ಎತ್ತಾನ ನೀ ಹೇಳಕ್ ಬಂದಿದಿ.
ಹಾ, ಬಾಣ.
ರಾಮನೇ ಎತ್ತಾನ, ರಾಮ ಆಶೀರ್ವಾದ ಇತ್ತು, ರಾಮ ಎತ್ತಾನ, ರಾಮನ ಸೀತಾಗ ಕೊಟ್ಟ ಲಗ್ನ ಮಾಡ್ಯಾರ.
ಹಾ, ಮದುವೆ ಮಾಡಿವಾರ.
ಹಂಗ ಫಾಲ್ತು ವಿಷಯ ಮಾತಾಡಬಾರ್ದು.
ಹೌದು, ಹೇಳ್ತೀರಿ ನೀವು.
ಹಾ ಹಾ, ಯಾಕಂತಂದ್ರ ಎದ್ದಕ್ಕಿದ್ದಂಗೆ ಹೇಳುದಲ್ಲ.
ಹೌದು.
ಅದಕ್ಕೆ ಇದು ಒಂದು ಇಲ್ಲಿ ಗೆದ್ದಾನಂದ್ರ ನಿಮ್ಮ ಏನು ಕರಿವಿ ನಾರಾಯಣಗೌಡನ ಮಗಳು ಕಣ್ಣ ಕೋಮಾಲಿನಿ ಲಿಂಗ ಬೀರದ ದೇವರು ಗೆದ್ದಾನಂದ್ರ ಅಲ್ಲಿ ಯಾನ ಫಲ ಇತ್ತು, ಸೋತವ್ರು ಯಾರ ಪ್ರಶ್ನೆ ಮಾಡಿದಿ.
ಹಾ, ಇದು ಏನ್ರಿ? ಹಾ ಹಾ,
ಇನ್ನೊಂದು ಪಾಳ್ಯಕ್ಕೆ ನೀವು ವಿಚಾರ ಮಾಡಿ ಹೇಳಿ.
ಇದನ್ನ ಪಕ್ಕಾ ತಿಳಿಯಾಗ ಹೇಳಿ ಮಂದಿ ತಿಳಿ ಹಾ, ಯಾರು ಬಿಡಿ ಹೋಗ್ಯಾನ,
ಮತ್ ಹೆಂಗ ಹೋಗ್ಯಾನ, ಹೆಂಗ ಹೋಗ್ಯಾನ, ಹೆಂಗ ತಂದಾನ, ಯಾರು ಸೋತಾರ, ಯಾರು ಗೆದ್ದಾರ, ಈ ಉದಾಹರಣೆ ತಿಳಿಸೋ ಮುಂದೆ ರಾಮ ಲಕ್ಷ್ಮಣ ಸೀತಾದೇವಿ ಉದಾಹರಣೆ ಕೊಟ್ಟಿನ.
ಇದು ಗೊತ್ತ ನಮಗೆಲ್ಲ ಹಾ,
ಅದನ್ನ ವಿಚಾರ ಮಾಡಿ ಮುಂದಿನ ಸದ್ಯಕ್ಕೆ ಹಿಂಗೆ ಆದ್ರಿ ಸರ್ ಅಂದ್ರೆ ನಮ್ದೇನು ಅಭ್ಯಂತರ ಇಲ್ಲ.
ಹೌದು,
ಯಾಕಂದ್ರೆ ಅದನ್ನ ವಿಚಾರ ಮಾಡಿ ಹೇಳಿ. ಇಟ್ಟೆಲ್ಲ ಹೇಳಿ ನಮಗೆ ಇನ್ನೇನಾದ್ರೆ ಒಂದು ಪ್ರಶ್ನೆ ಅವ್ರು ಮಾಡ್ಯಾರ.
ನೀವೆಲ್ಲ ಗೊತ್ತಿಲ್ಲ ನಮಗ. ಹೌದು, ಬರೀ ಏನ್ ಮಾಡಿಪ್ಪ ನಿಮಗ?
ಇಟ್ಟೆಲ್ಲ ಕೇಳಿ ಒಂದು ಪ್ರಶ್ನೆ ಏನು ಕೇಳಿದ್ರು ಅಂತ ಕೇಳಿದ್ರ,
ಏನ್ ಕೇಳಪ್ಪ?
ಮಕನಾಪುರ ಸೋಮಲಿಂಗ 1700 ಸಿದ್ಧರು ಸೋಮಲಿಂಗದಾನ, ಅವನಿಗೆ ಗಲೀಪ್ ಹಸ್ತ.
ಗುರು ಅದಾನಪ್ಪ ಮಕ್ಕಳ. ಹಾ ಹಾ
ಅವ್ರ ಮಜಾರ ಅಂದಾರ, ಮಜಾರ ಅಲ್ಲ ಅದು ಗಲೀಪ.
ಹಾ
ಅದೇ ಅಂದ್ರೆ ಗಲೀಪ ಅನ್ನೋದು. ಯಾಕೆ ಗಲೀಪ್ ಹಚ್ಚ ಪ್ರಶ್ನೆ ಏನಂದ್ರ ಮಜಾ ಹತ್ತಾರ ಅದಕ್ಕ ಗಲೀಪ್ ಯಾಕೆ ಹತ್ತಾರ ಪ್ರಶ್ನೆ ಅದ, ಮಜಾರ್ ಹಚ್ಚದ ಅವ್ರ ಭಯ ಬಂದದು.
ಹಾ, ಅಲ್ಲ ಬಿಡು, ಇಲ್ಲಿ ಯಾರು ಹೆಚ್ಚು ಅಂತ ಕೇಳ್ತಾರ ಗಲೀಜ್ ಫಸ್ಟಿಗೆ.
ಹೇಳುಲ್ಲ, ಗಲೀಪ ಹಚ್ತಾರ.
ಹಾ, ಹೌದು, ಹೆಂಗ
ಇದು ಹೆಂಗದ ಅಂತ ಕೇಳಿದ್ರ, ಎಲ್ಲಿ ಇಂಥ ಸಾವಿರ ಪ್ರಶ್ನೆ ಕೇಳಿದ್ರು ಸಿದ್ಧರಿಗೆ ವಿಷಯನೇ ಕೇಳಬೇಕು.
ಕೇಳಿದ ಖರೇದ ಮಾತ.
ಖರೆ ಅದು ಮಾತ.
ಹೌದಲ್ಲ?
ಇಲ್ಲಿ ಏನಾಯ್ತು ಅಂತ ಕೇಳಿದ್ರ, ಹೌದು ಸಿದ್ಧ ಬೆಳೆಯ ಅನಿಸಿದ ಸೋಮನ ಮುತ್ಯ, ಕಣ್ಣು ಮುತ್ಯ, ಅನಸಿದ ಮುತ್ಯಾಗ 4 ಮಂದಿ ಮಕ್ಕಳು.
ನಾಲ್ಕು ಮಂದಿ ಮಕ್ಕಳಪ್ಪ
ಇವು 4 ಮಂದಿ ಮಕ್ಕಳು ಹೌದು ಸಿದ್ಧ ಬಿಳಿಯನ್ ಸಿದ್ಧ ಶಾರ ಪಟ್ಟಣಕ್ಕೆ ಹೋಗ್ಬೇಕಂತೇಳಿ ಅರಕೇರಿ ಪಟ್ಟಣದೊಳಗ ತಾಯಿಗೆ ಕೇಳಿ, ಯಾವಾಗ ನಾವು ನಾಡು ಸಂಚಾರ ಹೊಂಟಿದೆವು, ಮತ್ತ ನಾವು ಹೆಂಗ್ ಹೋಗುಮ, ಯಾವ ದಿಕ್ಕಿಗೆ ಹೋಗುಮ ಅಂದ ಕೂಡಲೇ ತಾಯಿ ಹೇಳ್ತಾಳ, ತಮ್ಮ ಹೋಗಿ ಮೊಮ್ಮೆಟ್ ಗುಡ್ಡಕ್ಕೆ ಹೋಗಿ ನಿಮ್ಮ ಅಪ್ಪನ ಆಶೀರ್ವಾದ ಪಡ್ಕೊಂಡು ನಿಮ್ಮ ಅಪ್ಪ ಯಾಕಾಡಿ ಹೇಳ್ತಾನ ನೋಡು, ಹಾ ಆ ಕಡೆ ಹೋಗಿ ಅಂತ ಹೇಳ್ದ, ನಾ ಹೊಡಿತೀನಿ ಜರ ತಡಿ,
ಏನ್ ಮಾಡಿದ್ರು? ತಾಯಿಯ ಮಾತನ್ನು ಕೇಳಿ ಹೌದಾ? ಏನ್ ಹೇಳ್ತಾರ? ಹಾ, ಅವ್ರು ಏನ್ ಹೇಳ್ತಾರ? ಆ ಕಡೆ ಹಾ
ಇಲ್ಲೊಂದು ಗಡಿ ಅದು.
ಹೌದು.
ಅದಕ್ಕ ಅಲ್ಲಿ ಬಿಜಾಪುರ ಶಾರ ಪಟ್ಟಣಕ್ಕೆ ಹೋದ.
ಏನ್ ಹೇಳ್ತಾನ?
ಹೌದು ಸಿದ್ಧ ಬಿಳಿಯನ್ ಮುಮ್ಮೆಟ್ ಗುಡ್ಡಕ್ಕೆ ಬಂದು ಅಂಶದ ಮುಖ್ಯ ಹೇಳ್ತಾನ, ಎಲ್ಲಾ ದಿಕ್ಕಿಗೆ ಹೋಗಿ ಮಕ್ಕಳ್ಯ
ಏನಂತ? ಹಾ ಹಾ, ಈ ದಿಕ್ಕಿ ಹೋಗಬೇಡಿ.
ಬಿಜಾಪುರ ಪಟ್ಟಣಕ್ಕೆ ಹೋಗ್ಬೇಕಂದ ಕೂಡ ಹೌದು ಸಿದ್ಧ ತ್ರಿನೇತ್ರ ಹಾಕಿದ್ದ.
ಏನ್ ಹೇಳ್ತಾನ?
ಅವ ಹೇಳ್ತಾನ, ಯಾವಾಗ ತಂದೆ ಅಂತ ಬ್ಯಾಡ ಅಂದ ನೋಡು, ಆ ಏನದ ಮಜಕೂರ್ ಅದೇ ದಿಕ್ಕಿಗೆ ಹೋಗುನು.
ಹಾ ಹಾ ಹಾ, ಅಲ್ಲಿ ಹೋಗಿ ನೋಡೋಣ.
ತಮ್ಮ ಬಿಳಿಯನ್ ಸಿದ್ಧ ಶಾರ ಪಟ್ಟಣ ನೋಡಿ ಹೋಗುನು ಅಂತ ಹೇಳಿ ತಮ್ಮನ ಕರ್ಕೊಂಡು ಹೌದು ಸಿದ್ಧ ಎರಡು ಕುದುರೆ ತೇಜಿ ಬಿಟ್ಟರೆ ಶಾರ ಪಟ್ಟಣಕ್ಕೆ ಹೋದ್ರು.
ಬೆಳಸಿದ್ದ
ಶಾರ ಪಟ್ಟಣದೊಳಗ ಮುಳ್ಳಾಕ್ಷಾಗ ಅಲ್ಲಿ ದ್ವಾರ ಪಾಲಕರಿದ್ರು, ಆ ಒಳಗ್ ಬಿಡ್ತಿದ್ದಿಲ್ಲ.
ಏನ ಇದ್ರು? ಹಾ ಹಾ,
ಅಲ್ಲಿ ಏನ್ ಮಾಡಿದ್ರು ಅಂತ ಕೇಳಿದ್ರೆ ಹೌದು ಸಿದ್ಧ ಬಿಳಿಯನ್ ಸಿದ್ಧ ಹೋಗಿ ಕುದುರೆ ತೆರೆದ್ರು. ಅಲ್ಲಿ ಸರ್ಪದ ಬಲಿ ಇದ್ದು, ಆ ಬಲಿ ಇದ್ದಾಗ ತಂದೆ ಗುರುವಿನ ಧ್ಯಾನ ಮಾಡಿ ಬಿಳಿಯನ್ ಸಿದ್ಧ ಭಂಡಾರ ಹೊಡೆದ ಉಕ್ಕಿನ ಕೀಲು ಕಡದು ಬಿದ್ದು, ಆ ಕಡದು ಬಿದ್ದವು ನಾನು ಊಟಕ್ಕೆ ಗುರುತದಲ್ಲಿ ಆ ಕಡದು ಬಿದ್ದು ಹಂಗೆ ಹೋದ್ರ ಒಳಗೆ ಒಳಗೆ ಹೋಗಿ ಅಲ್ಲಿ ಒಂದು ಬಹಳ ಪವಾಡ ಮಾಡ್ಯಾರ.
ಸರಪು. ಹೌದಲ್ಲ? ಹೌದು. ಕತ್ತರಿಸಿ ಬಿದ್ದಾವ ನೀವು ಹೋಗಿ ನೋಡ್ರಿ ಆದ್ರೆ ಸದ್ಯ. ಹೌದು, ಒಳಗೆ ಹೋಗಿ ಅದೇನ್ ಮಾಡಿದ ಪವಾಡ?
ಮುದ್ದವ್ವ ಬೋಗಾರ ಮುದ್ದವ್ವ ಅಂತ ಹೇಳಿದ್ರು, ಅವ್ರ ಮನೆ ಒಳಗೊಂದು ಪವಾಡ ಮಾಡ್ಯಾರ.
ಮತ್ತ ಇದ್ರು. ಹಾ ಹಾ,
ಅಲ್ಲಿ ತಾಜ್ ಬೌಡಿ ಅಂತ ಹೇಳಿ ಅದು ಬಿಜಾಪುರದೊಳಗೆ.
ಐತಿರ?
ಯಾಕೆ ಇದನ್ನು ಕಟ್ಸಾಯಿಸಿ ಹೇಳ್ತೀನಿ ನೀನು, ಯಾಕಂದ್ರೆ ಬಹಳ ಉದ್ದ ಮಾತು ಹಾಡು ಕೇಳ್ಬೇಕು ಅಂದ್ರೆ ಬಹಳ ಅದ, ಅದಕ್ಕಂದು ಕಟ್ಸಾಯಿಸಿ ಹೇಳ್ತೀನಿ.
ಹಾ, ಹೌದಾ? ಹಾ,
ಆ ತಾಜ್ ಬೌಡಿ ಒಳಗೆ ಹೋದ್ರು 7 ಮಂದಿ ಸೈದ್ರಿದ್ರು. ಆ 7 ಮಂದಿ ಸೈದ್ರು ಆ ಅವರಲ್ಲೊಂದು ಶಕ್ತಿ ಇತ್ತು.
ಹೌದಾ? ಏನ್ ಮಾಡಿದ್ರು? ಅವ್ರ ಶಕ್ತಿ ಅದ.
ಇಂಥ ಸಿದ್ಧರು ನಮ್ಮ ಊರಿಗೆ ಬಂದಾರ, ಪಟ್ಟಣಕ್ಕೆ ಬಂದು ಪವಾಡ ಮಾಡ್ಲತ್ತಾರಂದ್ರ ಇದು ಏನ್ ಇರ್ಬೇಕಂತ ತಿಳ್ಕೊಂಡು ಅವ್ರು ಏನು ಮಾಡಿದ್ರು, ಇವ್ರು ನೋಡು ಇವ್ರ ತಾಕತ್ ಅಂತದ.
ಹಾ ಹಾ, ಏನ್ ಮಾಡಿದ್ರು? ಅಂತ ನೋಡ್ಲಕ್ಕ ಚೆಲುವಿಕಿದಾರ.
7 ಗಜದ ಕಲ್ಲಿತ್ತು.
ಹಾ ಹಾ, 7 ದಿನದ ಕಾಲ ಏನ್ ಮಾಡ್ತಾರೆ ಸಾಹೇಬ್ರು?
7 ಗಜದ ಕಲ್ಲಿನ ಮ್ಯಾಗ ನಮಾಜ್ ಮಾಡ್ತಿದ್ರು.
ಎತ್ತು ನಮಾಜ್ ಮಾಡ್ತಾರೆ ನೀರೊಳಗೆ ಇಟ್ಟು.
5 ಹೊತ್ತು ನಮಾಜ್ ಮಾಡ್ತಿದ್ರು. ಯಾವಾಗಾದ್ರು 5 ಹೊತ್ತು ನಮಾಜ್ ಮಾಡ್ತಿದ್ರು.
ಹಾ ಹಾ,
ಎಂತ ಇವ್ರು ನಮಾಜ್ ಮಾಡಕತ್ತಾರ ಅಂದ್ರ ಅವ್ರು ಸಿದ್ಧ ಬಿಳಿಯಾಗಿಸಿದ್ ಯಾನ್ ಮಾಡಿದ್ರು, ಅಡಿಕೆ ಮ್ಯಾಗ ಅಡಿಕೆ 7 ಅಡಿಕೆ ಬೆಳೆ ಅನಿಸಿದ್ದ.
ನೀರೊಳಗೆ ಇಟ್ಟು. ಹಾ ಹಾ, ನೀರಿನ ಮ್ಯಾಗ. ಹಾ ಹಾ,
ಅಡಿಕೆ ಮ್ಯಾಗ ಅಡಿಕೆ 7 ಅಡಿಕೆ ಇಟ್ಟ, 7 ಅಡಿಕೆ ಮ್ಯಾಗ ಒಂದು ಸೂಜಿ ಇಟ್ಟ, ಸೂಜಿ ತುದಿ ಮೇಲೆ ಇಟ್ಟು ತಪ ಮಾಡ್ಲಾತ ಬಂಧುಗಳೇ.
ಬೆಳೆಸಿದ್ದ.
ಬಿಳಿ ಅನಿಸಿದ್ದ.
ಹೌದಾ?
ಅವಾಗ ಸೈದರಂದ್ರು, ಅಂತ ಮಹಾತ್ಮರದಾರ, ಬಹಳ ಅಲಾದ ಶಕ್ತಿ ಅದ.
ಏನಂದ್ರು? ಹೌದು, ಹೌದಾ?
ಆ ನೀವೇ ಹಿಂಗದಿರಿ, ನಿಮ್ಮ ತಂದೆ ಅಂತವದಾನ, ನೀವೇ ಇಂಥವರದಿರಿ, ನಿಮ್ಮ ತಂದೆ ಅಂತವದಾನ ಅಂತ ತಿಳ್ಕೊಂಡು ಆ ಅಲ್ಲಿ ಏನ್ ಮಾಡಿದ್ರೆ ನಿಮ್ಮ ತಂದೆ ನೋಡಿ ಬರ್ತೇವೆ ಅಂತ ಹೇಳಿ ಹೌದು ಸಿದ್ಧ ಬಿಳಿಯನ್ ಸಿದ್ಧ ಸೈದ್ರ ದಂಡ ಕರ್ಕೊಂಡು ಇಟ್ಟಂಗ್ಯಾರ ಭೂಮಿಗೆ ಬಂದ್ರು.
ನೀವೇ ಹಿಂಗದಿರಿ. ಹಾ ಹಾ, ತಿಳ್ಕೊಂಡು ಏನ್ ಮಾಡಿದ್ರು? ಎಲ್ಲಿಗೆ ಬಂದ್ರು? ಹಾ ಹಾ, ಏನಾಯ್ತು?
ಇಟ್ಟಂಗ್ಯಾರ ಭೂಮಿಗೆ ಬಂದ ಕೂಡಲೇ ಅವಾಗ ಹೌದು ಸಿದ್ಧ ಓಡಿ ಬಂದು ಮುಮ್ಮೆಟ್ಟು ಗುಡಿ ಕೇಳ್ತಾನ.
ಏನ್ ಹೇಳ್ತಾರ?
ಮಾಧು ನಿಂಗಿದ್ದ ಮಾಧುನಿಗೆ ಕೇಳ್ತಾನ, ಅಪ್ಪ ಎಲ್ಲಿ ಹೋಗ್ಯಾನ ಅಂತ ಕೇಳ್ದ.
ಏನ್? ಹಾ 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 ಹಾ, ಏನ್ ಹೇಳ?
ತಂದೆ ಎಲ್ಲಿ ಹೋಗ್ಯಾನ? ಅವ ಹೇಳ್ದ, ಮಾಧುಲಿಂಗ ಎಂತ ಸೈದ್ರ ಬರ್ಲಕತ್ತಾರಂದ್ರ ಅಪ್ಪ ತೋರಿಸಬಾರ್ದು ಅಂತ ತಿಳ್ಕೊಂಡ ಅವಾಗ ಮಾಧುಲಿಂಗ ಏನಂದ, ಏನ್ ಅರಿಕೇರಿಗೆ ಹೋಗ್ಯಾನೋ, ತಾಯಿ ಕೇಳಿ ಮಕಣಾಪುರಕ್ಕೆ ಹೋಗ್ಯಾನೋ, ಕಿಲಾರಟ್ಟಿಗೆ ಇಟ್ಟಂಗೆ ಹೋಗ್ಯಾನೋ, ನನಗೇನು ಗೊತ್ತಿಲ್ಲ.
ಹೌದು. ಹಾ ಹಾ, ಏನು ಕಿಲಾರಟ್ಟಿ ಹೋಗ್ಯಾನೋ,
ನಾವು ಈ ಗೊತ್ತಿಲ್ಲ ಅಂದ ಕೂಡಲೇ ಹೌದು ಸಿದ್ಧ ಬೆಳೆ ಅನ್ಸಿದ್ದ ಏನ್ ಮಾಡಿದ್ರ ಅಂತ ಕೇಳಿದ್ರೆ, ಆ ಏನ ಸೈದರ್ ದಂಡ ಬಂದಿತ್ತು, ಮುಮ್ಮೇಟು ಗುಡ್ಡಕ್ಕೆ ಬಂದು ನೋಡಿದ್ರಾಗ ಮುತ್ಯ ಇದ್ದಿದ್ದಿಲ್ಲ.
ಹಾ ಹಾ ಮೂರು ಊರ. ಹೌದು. ಇದ್ದಿದ್ದಲ್ಲ.
ಇದ್ದಿದ್ದಿಲ್ಲ. ಇನ್ನು ಮಕಣಾಪುರಕ್ಕೆ ಹೋಗ್ಯಾನೆ ನೋಡೋಣ ಅಂತ ತಿಳ್ಕೊಂಡು ಎಲ್ಲಾ ದಂಡ ಕರ್ಕೊಂಡು ಮಕಣಾಪುರಕ್ಕೆ ಬಂತು.
ಮಗನಾಪುರಕ್ಕೆ ಹೋದ.
ಆ ಮಕಣಾಪುರ ಬರೋಕ್ಕಿಂತ ಪೂರ್ವದಲ್ಲಿ ಸೋಮಲಿಂಗ ಮುತ್ಯ ಗೊತ್ತ ಏನಾಯ್ತು, ಎಂತ ದಂಡ ಬರ್ಲಕತ್ತದ, ಸೈದರ್ ದಂಡ ಹಿಂಗ ಬರ್ಲಕತ್ತದ, ನೀನ್ ಹೆಂಗ ಮಾಡೋಣ ಅಂತ ತಿಳ್ಕೊಂಡು ಪರಮಾತ್ಮನೇ ಇದ್ದ, ಸೃಷ್ಟಿಕರ್ತ ಇದ್ದ.
ಹೌದು. ಹಾ ಹಾ ನೋಡಪ್ಪ ಇದು. ಹಾ ಸೈದ್ರ ಗಂಡ. ಹಾ ಹಾ ಸೃಷ್ಟಿಕರ್ತ. ಹಾ ಹಾ
ಅವಾಗ ಬಂದಕ್ಕಿಂದ ಏನ್ ಮಾಡ್ದ, ಅವ್ರನ್ನ ದೂರ ಬರ್ತಿದ್ರು.
ಹಾ ಹಾ
ಬರೋಕ್ಕಿಂತ ಮೊದಲೇ ಏನ್ ಮಾಡ್ದ, ತನ್ನ ಮಾಯ ಪರಮಾತ್ಮ ಏನ್ ಮಾಡ್ದ, ಗಲೀಪ್ ಹಚ್ಕೊಂಡು ಅದೇ ಜಾಗದ ಕೂತ.
ಹೌದು. ಹಾ ಅವ್ರ ರೂಪಗಳನ್ನು ಕೊಟ್ಟು
ಗಲೀಪ್ ಹಚ್ಕೊಂಡು ಕೂತ. ಈ ಸಾಹೇಬ್ರು ಸೈದ್ರು ಇವರೆಲ್ಲ ಬಂದ್ರು.
ಏನಂದ್ರು? ಹಾ ಹಾ ಏನಂದ್ರು?
ಬಂದು ನೋಡಿದ್ರು.
ಏನಂತಾರ?
ಆ ಬಂದು ಗದಿಗೆ ನೋಡಿದ್ರು, ಅಲ್ಲಿ ಮಜಾರ ಗಲೀಪ್ ಹಚ್ಚಿದ್ರು.
ಹಾ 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 ಹೌದು ಹೌದು.
ಗಲೀಪ್ ಹಚ್ಚಿದ್ರು. ಅವಾಗ ಏನಂದ್ರು ಅವರು, ಈ ಹಮಾರ ಹಮಾರ ಖುದಾ ಹೈ ಚಲೋ ಅಂದ್ರು.
ಏನಂದ್ರು? ಹಾ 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 ಏನಂದ್ರು?
ನಮ್ಮ ಪರಮಾತ್ಮ ನಮ್ಮ ದೇವರನ್ನ
ಕೋನಾಮದಿ ಹೊಡೆದಾರ.
ಇಟ್ಟ ಅಂದು ಸೈದ್ರ ಯಾರು ಮಾಡಿದ್ರು ಅಂತ ಕೇಳಿದ್ರೆ ಅದೇ ಗಲೀಪನ್ನ ನೋಡಿ ಮರಳಿ ಹೊಳ್ಳಿ ಸೈದ್ರ ಬಿಜಾಪುರ ಪಟ್ಟಣಕ್ಕೆ ಹೋಗ್ಯಾರ.
ಹಾ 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 ಹೌದು ಹೌದು.
ಅವಾಗ ಪರಮಾತ್ಮ ಸೋಮಲಿಂಗ ತಾನೇ ಈ ಭಕ್ತರಿಗೆ ಏನ್ ಮಾಡ್ಯಾನ ಅಂತ ಕೇಳಿದ್ರೆ, ಭಕ್ತರಿಗೆ ಭಕ್ತ ಆಗ್ಯಾನ, ಮುಸುಡರಿಗೆ ಪೀರಾಗ್ಯಾನ.
ಹಾ ಹೌದಾ? ಬೀರಾಗ್ಯಾನ.
ಆ ಯಾಕಂತ ಕೇಳಿದ್ರೆ ಅಂತ ಮಹಿಮಾ ಎಲ್ಲಿ ತೋರ್ಸ್ಯಾನ ಅಂದ್ರೆ ಮಕಣಾಪುರದೊಳಗ ಸೈದರಿಗೆ ಸೋಮಲಿಂಗ ತೋರ್ಸ್ಯಾನ.
ಹಾ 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 ಇವ್ರತ್ತಾರ ಗಲೀಜ ಹಚ್ಚಾರ ಮೊದಲತ್ತ.
ಆ ಗಲೀಪ್ ಯಾರು ಹೆಚ್ಚಾರ ಅಂತ ಕೇಳಿ ಮೊದಲು ಸೋಮಲಿಂಗನೇ ಅವತಾರ ತಾಳ್ಯಾನ.
ಹಾ
ಹಿಂದಿಗಡೆ ಎಲ್ಲ ನಮ್ಮ ಮಾರಾಯಿಗಳು ಎಂತ ಪವಾಡ ಇಲ್ಲಿ ನಮ್ಮಲ್ಲಿ ಆಗ್ಯದ ಬಳಕ ಇದನ್ನ ಕೋಣ ಉಳಿಸೋಣ ಅಂತ ಹೇಳಿ ಅದೇ ನಮ್ಮ ಮಾರಾಯಿಗಳು ಎಲ್ಲಾರು ಕೂಡಿ ಈ ಸಜ್ಜೆ ಆದ್ರೂ ಸುಧಾ ಗಲೀಪ್ ಹಚ್ತಾರ.
ಒಡೆಯರು. ಹಾ ಹಾ ಪುನಃ ಹೇಳಿ. ಹಾ ಹಾ ಗಲೀಪ.
ಮ್ಯಾಗ ಲಿಂಗದ, ಅದಕ್ಕ ಸೋಮಲಿಂಗನ ಮೂರ್ತಿ ಅದ.
ಹಾ ಹಾ ಹೌದಪ್ಪ ಹೌದು.
ಇದು ನಿಮ್ಮ ಪ್ರಶ್ನೆ ಕೂತ ಹಿಂಗದ.
ಹಿಂಗಾದ.
ಇದು ಇಟ್ಟೇ ನಾವು ಉತ್ತರ. ಇದಕ್ಕೆ ಬಿಟ್ಟು ಬ್ಯಾರೆ ಏನ್ರಿ ಅದ್ರಿ ಅಂತಂದ್ರೆ ನೀವ್ ಹೇಳಿ.
ಹಾ ಹಾ ನಮಗಂತೂ ತಿಳಿದ ಮಗನಿಗೆ ಹೇಳ್ಯಾರ.
ನಮ್ಮ ಗುರುಗಳು ಹೇಳಿದ ಪ್ರಕಾರ ಹಿಂಗದ.
ಹಾ ಹಿಂಗಾದ ಇದು.
ಇನ್ನ ಅವ್ರಿಗೆ ಇಟ್ಟೆ ಕೇಳ್ಯಾರ, ಇದ್ರ ಬಿಟ್ಟು ಯಾರು ಮತ್ತೇನ್ ಕೇಳ್ಯಾರ?
ಕೇಳಿಲ್ಲ ಕೇಳಿಲ್ಲ.
ಹಾ, ನಮಗ್ ಕೇಳ್ಯಾರ ಇಟ್ಟು ನಾವ್ ಇಟ್ಟು ಹೇಳಿವ್ರಿ.
ಹೌದು.
ಅದಕ್ಕೆ ಇನ್ನ ಮೇಲೆ ನಾವು ಇನ್ನೊಂದೇನು ಪ್ರಶ್ನೆ ಉಳ್ದತ್ತ
ಅವ್ರಿಗೆ ಹೇಳಿದ. ಹಾ ಹಾ ಆ ಪ್ರಶ್ನೆಕ.
ಅದನ್ನ ಇಟ್ಕೊಂಡು ಹೋಗ್ಬ್ಯಾಡಿ.
ಹಾ ಏನಿದ್ದು ದಯವಿಟ್ಟು ತಿಳಿಸಿ.
ಮಿತ್ರವಾಗಿ ಇಲ್ಲಿ ದೈವಕ್ಕೆ ಹಿಂಗೆ ಅದ ಅಂತ ಹೇಳಿ ಕಿಶಿಂದ ಆಕಳವಾಡಿ ಗ್ರಾಮದೊಳಗ ನೀವ್ ಏನ್ ಮಾಡ್ರಿ ಅಂತ ಕೇಳಿದ್ರೆ ಅದನ್ನ ಇಟ್ಕೊಂಡು ಹೋಗ್ಬೇಡಿ.
ಹಾ ಹೌದು
ಸೊನ್ಯಾಳ ಹನುಮಂತಗೌಡರ ಶಿಶುಮಗ ಅದಿರಿ ಅಂತ ಹೇಳಿ ನಮ್ಮ
ಹೌದು. ಅವ್ರು ನೋಡಿ ಹಾಕಿ ಮಾಡಿ ಕರೆ ನಿಮ್ಮ ಕೇಳೋ ಪ್ರಶ್ನೆ ಅರ್ಧ ನಮಗೆ ಅವ್ರು.
ಹ್ಞೂ ಹಿಂಗಂದ್ರ ಅವರು.
ಹಾ ಹೌದು.
ಯಾಕಂದ್ರ ಇದು ಹೆಂಗ ಕೇಳ ನಿಮ್ಮ ಮಾತಾ?
ಹೆಂಗ್ರಿಪ್ಪ?
ಶ್ರಾವಣ ತಿಂಗಳ. ಈ ಶ್ರಾವಣ ತಿಂಗಳದ ಈಗ.
ಶ್ರಾವಣ ತಿಂಗಳ.
ಈ ಶ್ರಾವಣ ತಿಂಗಳದಾಗ ಒಂದು ಮಹಾದೇವನ ಗುಡಿ ಇತ್ತು.
ಹೌದು.
ಆ ಮಹಾದೇವನ ಗುಡಿ ಮಾಡಿ ದರ್ಶನ ಮಾಡಿದೀವಿ ಆ ಕಡೆಗೆ.
ಹಾ ಹಾ. ಹೌದು ಹೌದು.
ಆ ಮಹಾದೇವನ ಗುಡಿ ಇತ್ತು, ಬೈಲಾಗಿತ್ತು. ಆ ಎಲ್ಲಾ ಭಕ್ತರು ಏನ್ ಮಾಡ್ತೀರ ಅಂತ ಕೇಳಿದ್ರೆ ಹೋಗಿ ಮಹಾದೇವ ದರ್ಶನ ಮಾಡಿ ಅವನ ಗುಡಿ ಸುತ್ತಮುತ್ತೆಲ್ಲ ಆಕಳ, ಎಮ್ಮಿ, ಕ್ವಾಣ ಅರಣ್ಯದಾಗ ಮೈದು ಬಂದು ಹಿಂಗ್ ಕುಂಡಿರ್ತೀವ್ರಿ.
ಹಾ ಹಾ. ನಮಸ್ಕಾರ ಮಾಡ್ತಾರೆ. ದನ ಕರ.
ಆ ಕುಂಡ್ರೋ ಮುಂದ ಇವ ಆ ಭಕ್ತರು ಹೋದ್ರಲ್ಲಿ ದೇವರಿಗೆ ನಮಸ್ಕಾರ ಮಾಡಿ ಹೊಳೆ ಸುತ್ತ ಹಾಕೋ ಮುಂದೆ ಆಕಳ ಕೂತಿರ್ತಾವ್ರಿ.
ಹೌದು. ಹೌದು.
ಆ ಮಕ್ಕಳು ಆಕಳಿಗೆ ನಮಸ್ಕಾರ ಮಾಡ್ತೀವಿ.
ಹೌದು ಹೌದು. ಆಕಳಿಗೂ ಮಾಡ್ತಾರೆ.
ಕೈ ಹಚ್ಚಿ ನಮಸ್ಕಾರ ಮಾಡ್ತಿದ್ರು ಅವ್ರು.
ಹೌದು.
ಆ ನಮಸ್ಕಾರ ಮಾಡುವ ಮುಂದ ಮಗಲಾಗಿ ಎಮ್ಮಿ ಕ್ವಾಣ ಎಲ್ಲ ಕೂತಿವು.
ಹೌದು.
ಆ ಎಮ್ಮೆ ಹತ್ತು.
ಏನಂತ ಕಾಣಿಗೆ?
ಕ್ವಾಣಿಗೆ ಹೇಳ್ತದ ಎಮ್ಮಿ, ನೋಡು, ಬಂದವರೆಲ್ಲ ಆಕಳಿಗೆ ಕೈ ಎತ್ತಿ ನಮಸ್ಕಾರ ಮಾಡ್ತಾರ, ಮತ್ತೆ ನನಗೆ ಯಾರು ಕೈಗೆ ಹಚ್ಚೋಲಾಗ್ಯಾರ.
ಏನಂತ? ಹೌದಾ? ಏನಂತ ಹಿಂಗ?
ಯಾಕ ಅಂತ ಕೇಳಿದಾಗ ಕ್ವಾನ್ ಹೇಳ್ತತ, ಏ ಹುಚ್ಚಿ ಎತ್ತದು, ನನ್ನಂತ ನಾನು ನಿನ್ನ ಮಗಳಾಗಿರ್ಲಾಕ ನಿನಗೆ ಕೈ ಹತ್ತು ಯಾವ ಮಗ ಅಂದತ್ತು.
ವಾಣಿ ಹೇಳ್ತು. ಹಾ ಹಾ. ಎಮ್ಮಿಗೆ.
ಕ್ವಾನ್ ಹೇಳ್ತದ, ನನ್ನಂತವ್ ನಾನ್ ನಿನ್ನ ಮಗಳಾಗಿರ್ಲಾಕ ನಿನಗೆ ಕೈ ಹತ್ತುವ ಯಾವ ಮಗ ಅಂತವ.
ಹಾ ಹಾ.
ಹಂಗ ಬಂಧುಗಳೇ, ಎದಕ್ಕ ಆಕಳಿಗೆ ನಮಸ್ಕಾರ ಮಾಡ್ಯಾರ?
ಅದ್ರೊಳಗೆ ಏನದು?
ಆಕಳ ಹೊಟ್ಟಿ ಒಳಗೆ ದೇವತೆಗಳು ಅದಾರಿ.
ಛತ್ತೀಸ್ಗಢ ದೇವಾಲಯದ.
ಮಂದಿ ಆಕಳಿಗೆ ಕಾಲು ಬೀಳ್ತಾರೆ, ಎಮ್ಮಿಗೆ ಬೀಳಂದ್ರೆ ಬೀಳ್ತಾರ.
ಏನು ಅವು ಅಂತಲ್ಲ.
ಮತ್ ನನಗೆ ಹೇಳ್ತಾನ ಪರ್ಸು ಮಾಸ್ತರ, ನಿಮಗೆ ವಿಚಾರ ಮಾಡಿ ಕೇಳಕ್ಕೆ ಬಂದಿರತ್ತ.
ಹೌದಾ?
ಮತ್ತೆ ಯಾ ಬ್ಯಾರೆ ಯಾಕೆ ಕೇಳತ್ತೀರಿ? ಇದನ್ನ ಬಿಟ್ರ ಸಿದ್ಧರನ್ನ ಕೇಳಿನಿ,
ಹಾ. ಹೌದು, ಇದನ್ನ ಬಿಟ್ಟು ಏನು ಕೇಳಿ ನಿಮಗ?
ಉದಾಹರಣೆ ಕೊಟ್ಟು ಕೇಳಿನಿ, ಮತ್ ಹಿಂಗ್ ಕೇಳ್ತಾರ ಅಂತ ನಮಗ್ ಗೊತ್ತಿಲ್ಲ ಅಂದ್ರಿ ನೀವು.
ಹೌದಾ? ಹೌದಾ?
ಹಂಗೇನಿಲ್ಲ. ಯಾಕಂದ್ರೆ ಹಾದಿ ಬಿಟ್ಟ ಮಾತನಾಗಿಲ್ಲದ ಮಗ ಅಲ್ಲ, ರೀತಿಯಾಗಿಲ್ಲ ಸಸಿ.